Hi friends, welcome back to Cherry Vlogs. ಇದು ನನ್ನ ಚಾನಲ್ನ ಮೊದಲನೇ ವಿಡಿಯೋ. ಈ ವಿಡಿಯೋನ ನಾನು ಏನಕ್ಕೆ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ, ಶುಭ ಇಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಮನೆಯಲ್ಲಿ ಕಳಶಕ್ಕಿಟ್ಟಿದ್ದ ತೆಂಗಿನಕಾಯಿ ಮೊಳಕೆ ಬಂದಿದ್ದು. ಸೊ ಇದು ನಾನು ಇಟ್ಟಿದ್ದು ದಸರಾ ನವರಾತ್ರಿ ಟೈಮ್ನಲ್ಲಿ ತೆಂಗಿನಕಾಯಿ. ಅದು ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆದಮೇಲೆ ನನಗೆ ಈ ತೆಂಗಿನಕಾಯಿನಲ್ಲಿ ಮೊಳಕೆ ಬಂದಿದ್ದು. ಸೊ ಅದು ನನಗೆ ಅಮ್ಮ ವರ ಕೊಟ್ಟಿದ್ದು ಕೂಡ, ನಾನು ಬಲಗಡೆ ಹೂವು ಕೊಟ್ಟಿದ್ದು, ಅದಾದಮೇಲೆ ಇದರಲ್ಲಿ ಮೊಳಕೆ ಬಂದಿದ್ದು ನಾನು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ, ಅದು ಹಂತ ಹಂತವಾಗಿ ಯಾವ ಥರ ಮೊಳಕೆ ಬಂದಿದೆ ಅಂತ. ಸೊ ಎಲ್ಲನೂ ಶುಭನೇ ಆಗ್ತಾ ಇದೆ. ಸೊ ಅಮ್ಮನ ದಯೆಯಿಂದ ನಮ್ಮ ಮನೆಯಲ್ಲೂ ಕೂಡ ಮೊಳಕೆ ಬಂದಿದೆ. ಅದು ಈಗ ಗಿಡವಾಗಿ ಕೂಡ ಬೆಳೀತಾ ಇದೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ. ಆದಷ್ಟು ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ.